ಇವತ್ತು ಒಳ್ಳೆ ಮುಹೂರ್ತ, ಸೋಮವಾರ, ಶಿವನವಾರ. ಮಂಡ್ಯ ರೈತರೆಲ್ಲ ಸಮೃದ್ಧಿಯಿಂದ ಇರಲಿ ಅಂತ ಹೇಳಿ ಕಾವೇರಿ ಮಾತೆ ಕೂಡ ತುಂಬ ಹರಿತಾ ಇದ್ದಾರೆ. ಕಳೆದ ವರ್ಷ ಎರಡು ಲಕ್ಷದ ಒಂದು ಸಾವಿರ ಮೆಟ್ರಿಕ್ ಟನ್ನನ್ನು ಹರಿದಿದೆ ಶುಗರ್ ಫ್ಯಾಕ್ಟ್ರಿ. ಯಾವುದೇ ಒಂದು ಇಂಚಿಂಚು ತೊಂದರೆ ಇಲ್ಲದೆ ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟು ಕೂಡ ಪ್ರಥಮ ಬಾರಿ ಹದಿನೈದು ವರ್ಷಗಳ ನಂತರ ಕೊಟ್ಟಿದ್ದೀವಿ, ಯಾವುದೇ ತೊಂದರೆ ಆಗದಂಗೆ.
ರವೀಣಣ್ಣ, ಒಂಚೂರು ಹಿಂದೆ. ಹಾಂ, ಓಕೆ.
ಈ ವರ್ಷ ನಾಲ್ಕು ಲಕ್ಷ ಇಂದ ನಾಲ್ಕೂವರೆ ಲಕ್ಷ ಟನ್ನನ್ನು ಹರಿಬೇಕು ಅಂತ ಗುರಿ ಇಟ್ಕೊಂಡಿದ್ದೀವಿ. ಈ ಬಾರಿನೂ ಏನು ತೊಂದರೆ ಇಲ್ಲ. ಸರ್ಕಾರ ಕೂಡ ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ನಮ್ಮ ಅಧ್ಯಕ್ಷರು ಕೇಳಿದ್ದಾರೆ ಫ್ಯಾಕ್ಟ್ರಿ ನಡಿಬೇಕು ಅಂತ. ಸಿ ಎಂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರೆ ಶೀಘ್ರದಲ್ಲೇ ಇಪ್ಪತ್ತೈದು ಕೋಟಿ ರೂಪಾಯಿನೂ ಏನು ರನ್ನಿಂಗ್ ಬಂಡವಾಳವನ್ನು ಬಿಡುಗಡೆ ಮಾಡ್ತೀವಿ. ಅದಾದಮೇಲೆ ಶುಗರ್ ಮಾರಿ ತಿರ್ಗಿ ಮತ್ತೆ ಕೇಳಬಾರ್ದು ಅಂತ ಹೇಳಿದ್ದೀವಿ. ಶುಗರ್ ಫ್ಯಾಕ್ಟ್ರಿ ಈ ಬಾರಿ ರೈತರಿಗೆ ಈ ಸಕಾಲಕ್ಕೆ ಪೇಮೆಂಟು ಕೂಡ ಕೊಡ್ತೀವಿ, ಯಾವುದೇ ಆತಂಕ ಬೇಡ. ಆಳುಗಳನ್ನು ಕಳಿಸ್ತೀವಿ. ಖಾಸಗಿ ಶುಗರ್ ಫ್ಯಾಕ್ಟ್ರಿಯವರು ನಮ್ಮ ಪ್ರದೇಶಕ್ಕೆ ಬರೋದನ್ನು ತಡೆಗಟ್ತೀವಿ.
ಲಾಭದಲ್ಲಿ ಇದೆಯಾ ಸರ್ ಫ್ಯಾಕ್ಟ್ರಿ?
ಲಾಭ ಇನ್ನೂ ಆಗಿಲ್ಲ. ಭಾಳ ವರ್ಷಗಳಿಂದ ನಷ್ಟ ಇರೋದು ಸಡನ್ ಅಂತ ನಾಳೆ ಬೆಳಗ್ಗೆ ಲಾಭ ಆಗೋಕ್ಕಾಗಲ್ಲ. ಕೆಲವೊಮ್ಮೆ ಸೆಂಟಿಮೆಂಟಲ್ಗೋಸ್ಕರ, ರೈತರಿಗೋಸ್ಕರ ಎಲ್ಲವನ್ನು ಲಾಭವನ್ನು ನಿರೀಕ್ಷೆ ಮಾಡೋದಕ್ಕಾಗಲ್ಲ. ಈಗ K S R T C B T S ಲಾಭ ಇಲ್ಲ ಹಂಗಂತ ಮುಚ್ಚಕ್ಕಾಗಲ್ಲ. ಕೆಲವೊಂದು ಸೇವಾ ಮನೋಭಾವದಿಂದ ನಡೆಸ್ಬೇಕಾಗತ್ತೆ. ಆದರೆ ಇದಕ್ಕೆ ಲಾಭ ತರೋದಕ್ಕೆ ಏನೇನು ಮಾಡಬೇಕು ಅದನ್ನು ಪ್ಲ್ಯಾನ್ನ ಮಾಡ್ತಾಯಿದ್ದೀವಿ. ಕೋಜನ್ ತಯಾರು ಮಾಡೋದು, ಮಲಾಸಸ್ ತಯಾರು ಮಾಡೋದು, ಮುಂದೆ ಹಿಂದೆ ಏನೇನು ಮಾಡ್ತಿದ್ವಿ ಅದನ್ನೆಲ್ಲ ಈಗ ಮತ್ತೆ ಪ್ಲ್ಯಾನ್ನ ಮಾಡ್ತಾಯಿದ್ವಿ. ಅದನ್ನು ನೋಡಿಕೊಂಡು ವಾಣಿಜ್ಯ ಚಟುವಟಿಕೆಗಳನ್ನು ಕೆಲವೊಂದು ಆರಂಭಿಸ್ಬೇಕು ಅಂತ ಡಿಸೈಡ್ ಮಾಡ್ತಾಯಿದ್ದೀವಿ. ಎಲ್ಲ ನೋಡಿ ಶುಗರ್ ಫ್ಯಾಕ್ಟ್ರಿ ತನ್ನ ಕಾಲ ಮೇಲೆ ತಾನೇ ನಿಂತ್ಕೊಳ್ಳೋ ರೀತಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಮಾಡ್ತೀವಿ.
ಸೇವಾ ಮನೋಭಾವದಿಂದ ಮೈಸೂರು ಸ್ಕೂಲ್ನು ನಡೆಸ್ಬೋದಲ್ಲ ಸರ್, ಯಾಕೆ ಖಾಸಗಿ ಕೊಡಬೇಕು ಅಂತ?
ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ಶಾಸಕರ ಶಾಸಕರಿಗೆ ಹೌದೌದು, ಶಾಸಕರ ಪರಿಸ್ಥಿತಿಲಿ ಹೇಳ್ತಾ ಇದ್ದೀನಿ.
ಒಂದು ನಿಮಿಷ ಇರಿ, ಶಾಸಕರು ಮಾತಾಡ್ರಿ. ಅಲ್ಲ, ನಿಮ್ಗೆ ತಗೊಳ್ತೀವಿ ಸರ್.
ನಿಮಗೆ ಗುರುವಾರ ಪ್ರೆಸ್ ಮೀಟ್ ಮಾಡಿ ಸುದೀರ್ಘವಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ. ಅದೇ ಶಾಸಕರು ಇರ್ತಾರೆ, ಅಲ್ಲೇ ಪ್ರಶ್ನೆ.
ಸರ್, ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ದಾರೆ ಸರ್,
ಸರ್, ದಶಕ ದಶಕಗಳ ನಂತರ ದಶಕಗಳ ನಂತರ ಒಪ್ಪಿಗೆ ಪತ್ರ ನೀಡಿದರು ರೈತರಿಗೆ, ಅಂದರೆ ಕಬ್ಬು.
ಎಲ್ಲ ಟ್ರಾನ್ಸ್ಪರೆನ್ಸ್, ಅದು ಸ್ಕೂಲ್ದು ಮಾತಾಡ್ತೀನಿ, ನಮ್ಗೆ ಗೊತ್ತಾಯ್ತು ನೀವು ಮಾತಾಡ್ತಾರೆ. ಎಲ್ಲ ಟ್ರಾನ್ಸ್ಪರೆನ್ಸಿ ಎಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ರೈತರಿಗೂ ಒಪ್ಪಿಗೆ ಪತ್ರವನ್ನು ನೀಡಿದ್ದೇವೆ. ಯಾಕೆಂದರೆ ರೈತರು ಆ ಒಪ್ಪಿಗೆ ಪತ್ರ ಇಟ್ಕೊಂಡು ಬ್ಯಾಂಕ್ಗಳಲ್ಲಿ, ಸರ್ಕಾರಿ ಬ್ಯಾಂಕ್ಗಳಲ್ಲಿ ಸಾಲಗಳನ್ನು ತಗೊಳ್ಬೋದು, ಅವ್ರ ಜೀವನಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ. ಮೊದಲೆಲ್ಲ ಆಯಿತು ಬನ್ನಿ ನಿಮ್ಮ ಕಬ್ಬು ಕೊಟ್ಬಿಡಿ ಅಂತ ಹೇಳ್ತಿದ್ವಿ, ಹೋಗ್ತಿದ್ರು. ಈ ಬಾರಿ ಒಪ್ಪಂದ ಒಪ್ಪಿಗೆ ಪತ್ರವನ್ನು ಕೊಡೋದ್ರಿಂದ ಅವ್ರಿಗೆ ಆರ್ಥಿಕವಾಗಿ ಅನುಕೂಲ ಆಗ್ತದೆ.
ನಿಮ್ಮ ಕೀರ್ತಿಗಾಗಿ ಕಾವೇರಿ ಆರತಿ ಮಾಡ್ತಾ ಇದ್ದೀರಾ ಅಂತ ಆರು ವರ್ಷಕ್ಕೆ ನಿನ್ನೆ ಹೇಳ್ತಾರೆ ಮಂಡ್ಯಕ್ಕೆ ಬಂದು.
ಬಿ ಜೆ ಪಿ ಒಂದು ಆಯ್ತು ವಿಡಿಯೋ ನಿಮ್ಮ ಹತ್ರನೂ ಇದೆ. ನಾನು ಏನು ಹೇಳಿದ್ದೀನಿ, ತಮಿಳ್ ಕಾಲೋನಿಗೆ ಮನೆಯನ್ನ ಕಟ್ಟಿದ್ದೀವಿ, ತಮಿಳ್ ಕಾಲೋನಿಯವರು ಹೋಗ್ತಾ ಇಲ್ಲ. ಈಗ ಮನೆಯಲ್ಲಿ ಗೋಡೆ ಕಿಟಕಿ ಬಾಗಿಲುಗಳನ್ನ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಕೋರ್ಟ್ಗೆ ಅಪ್ಲಿಕೇಶನ್ ಹಾಕ್ತೀವಿ. ಕೋರ್ಟಲ್ಲಿ ಆ ಮ್ಯಾಟ್ರ್ ಜುಡಿಷಿಯಲಲ್ಲಿ ಇರೋದ್ರಿಂದ ಕೋರ್ಟ್ ನೀವು ಯಾರಿಗೆ ಬೇಕಾದ್ರೂ ಹಂಚ್ಬೋದು ಅಂತ ಪರ್ಮಿಷನ್ ಕೊಟ್ಟರೆ ಪಾರದರ್ಶಕವಾಗಿ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನಗಳ ಹತ್ರ ಅಪ್ಲಿಕೇಶನನ್ನು ಈಸ್ಕೊಂಡು ಯಾರಿಗೆ ಮಂಡ್ಯ ನಗರದಲ್ಲಿ ನಿವಾಸ ಇಲ್ವೋ ಅಂತ ಎಲ್ಲ ಧರ್ಮದವ್ರಿಗೂ ಅವರ ಪಾರದರ್ಶಕ ವ್ಯಾಪ್ತಿ ಒಳಗಡೆ ಬರುವಂಥವ್ರಿಗೆ ಹಂಚ್ತೀವಿ ಅಂತ ನಾನು ಭಾಷಣ ಮಾಡಿದ್ದೀನಿ. ಬಂದ ಕಡೆ ಹೋಗೋದ್ ಕಡೆ ಹೇಳಿದ್ದೀನಿ. ಈ ಮಬ್ಬು ಅಂತಾರೆ ಬಿ ಜೆ ಪಿಯವ್ರಿಗೆ, ಅವ್ರು ಕಾಣದೆ ಕ್ರಿಶ್ಚಿಯನ್ನು ಮುಸ್ಲಿಮು, ಬೇರೇನು ಕಾಣಲ್ಲ. ಅರೆ ಯಾರೋ ಏನೋ ಮಾಡಿದ್ರೆ ಎಮ್ ಎಲ್ ಎ ಅದು ಕಾರಣ ಆಗ್ತಾರೆ. ಘಂಟಾಘೋಷವಾಗಿ ಹೇಳಿದ್ದೀನಿ, ಬಡವರಿಗೆ ಕೊಡ್ತೀನಿ ಅಂತ. ಪ್ರತಿಯೊಬ್ಬರಿಗೂ ಆಸೆ ನನಗೆ ಮನೆ ಸಿಗ್ಬೋದು ಅಂತ ಹೋಗಿರ್ಬೋದು. ಅದನ್ನ ಕಾನೂನು ಕ್ರಮವಾಗಿ ಪೊಲೀಸ್ನವರು ನೋಡ್ಕೊಂಡಿದ್ದಾರೆ. ಅಶೋಕ್ ಅವರು ಫಸ್ಟು ತಮ್ಮ ಬುದ್ಧಿಯನ್ನ ಸ್ಥಿಮಿತ ಇಟ್ಕೊಳ್ಳಿ. ಏನ್ ನಾನು ತಾನು ಏನು ಅನ್ನೋದನ್ನ ಅವ್ರು ತಿಳ್ಕೊಳ್ಳಿ ಫಸ್ಟು. ನಾವು ಹಿಂದುತ್ವವಾದಿಗಳ ಇಲ್ಲ ಹಿಂದುತ್ವ ವಿರೋಧಿಗಳ, ಇದೇನು ಎತ್ತ, ಯಾವ ದೇಶದಲ್ಲಿದ್ದೀವಿ, ಅವ್ರೇನು ಪ್ಯಾಲೆಸ್ತೈನಲ್ಲಿಲ್ಲ, ಇಂಡಿಯಾದಲ್ಲಿದ್ದಾರೆ, ಭಾರತದಲ್ಲಿದ್ದಾರೆ, ಏನು ಅಂತ ಅವ್ರು ತಿಳ್ಕೊಳ್ಳಿ.
ಅಲ್ಲ, ಇನ್ನೊಂದು ಆರೋಪ ಸರ್, ಬಾಂಗ್ಲಾ ವಲಸಿಗರು ಕೂಡ ಬಂದಿದ್ರು ಅನ್ನೋ ಒಂದು ಆರೋಪ, ಒಂದು ಗಂಭೀರ ಆರೋಪ ಮಾಡಿದ್ದಾರೆ
ನಿಮ್ ನಿಮ್ಮ ಕ್ಷೇತ್ರದಲ್ಲೇ
ಏನ್ ಮೂರ್ಖತನ.
ಸರ್. ಸಾವಿರದ ಇಪ್ಪತ್ತೆಂಟಕ್ಕೆ ಅದು ಕನಸು ಅಂತ ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಡಿ ಕೆ ಶಿವಕುಮಾರ್ ಪ್ರಮಾಣ ವಚನ ಸ್ವೀಕರಿಸಿ.
ಇಪ್ಪತ್ತೆಂಟಕ್ಕೂ ನಮ್ದೇ, ಮೂವತ್ಮೂರಕ್ಕೂ ನಮ್ದೇ. ಈ ಸರ್ಕಾರ ಸ್ಥಿರವಾಗಿರುತ್ತೆ. ನಾವು ಜನಪರವಾಗಿದ್ದೀವಿ, ಜನಗಳಿಗೋಸ್ಕರ ಇದ್ದೀವಿ, ಜನರ ಒಳ್ಳೇದ್ ಮಾಡ್ಬೇಕು ಅಂತ ಇದೀವಿ.
D K C C M ಆಗ್ತಾರೆ ಸರ್.
D K Shivakumar ಅವ್ರನ್ನ ಮಂತ್ರಿ ಹಾಕಿ ಅವ್ರ ಪಕ್ಷದವರೇ ಬಿಡಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಕಾಲವೇ ಎಲ್ಲವೂ ನಿರ್ಣಯಿತೆ. ತಪಸ್ ಕಾಲವೇ ತಪಸ್ವ್ಯಾಯ ನಮಃ. Thank you, ಧನ್ಯವಾದ.
ಅಕ್ಟೋ ಅಕ್ಟೋಬರ್ಗೆ
ಸಿ ಎಂ ಆಗ್ತಾರೆ sir, D K she C M ಆಗ್ತಾರೆ ಸರ್.
ಕಾಲವೇ ತಪಸ್ವ್ಯಾಯ ನಮಃ.
ಅಲ್ಲ ಸರ್, ಅಕ್ಟೋಬರ್ಗೆ ಬದಲಾವಣೆ ಆಗುತ್ತೆ ಅಂತ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ ಸರ್.
ಕಾಲವೇ ಎಲ್ಲವನ್ನ ನಿರ್ಧರಿಸುತ್ತೆ. ಕಾಲವೇ ತಪಸ್ವಿಯಾಯ ನಮಃ.
ನಿಮ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.